ಸಭೆಯಲ್ಲಿ ಜಿಲ್ಲೆಯ ಅನೇಕ ಜ್ವಲಂತ ಸಮಸ್ಯೆಗಳ ವಿರುದ್ಧ ಸರ್ಕಾರದ ಗಮನ ಸೆಳೆಯುವ ದೃಷ್ಟಿಯಿಂದ ಒಂದು ಜನಾಂದ ಜನಾಂದೋಲನ ಮಾಡಬೇಕು ಅಂತೇಳುವಂಥ ನಿಶ್ಚಯಕ್ಕೆ ಪಕ್ಷ ಬಂದಿದೆ. ಅದರಂತೆ ಈಗಾಗಲೇ ಅಧಿವೇಶನ ಆರಂಭವಾಗಿದ್ದು, ಈ ಅಧಿವೇಶನದಲ್ಲಿಯೂ ಈ ಜಿಲ್ಲೆಯ ಸಮಸ್ಯೆ ಸಮಸ್ಯೆಗೆ ಪ್ರತಿಬಿಂಬಿಸಬೇಕು, ಅದಕ್ಕೆ ಪರಿಹಾರ ಸಿಗಬೇಕು ಅಂತ ಹೇಳೋದಕ್ಕೆ ಒತ್ತಾಯಿಸಿ ಎರಡು ದಿವಸ, ಅಂದರೆ ತಾರೀಕು ಆರು ಮೂರು ಅದು ಇಪ್ಪತ್ತೈದರ ಗುರುವಾರದಿಂದ ಏಳು ಮೂರು ಇಪ್ಪತ್ತೈದರ ಶುಕ್ರವಾರ, ಗುರುವಾರ ಬೆಳಿಗ್ಗೆ ಹತ್ತು ಗಂಟೆಯಿಂದ ಶುಕ್ರವಾರ ಅಪರಾಹ್ನ ಎರಡು ಗಂಟೆಯವರೆಗೆ ಮಡಿಕೇರಿಯಲ್ಲಿ ಒಂದು ಅಹೋರಾತ್ರಿ ಧರಣಿಯನ್ನು ಭಾರತೀಯ ಜನತಾ ಪಕ್ಷದ ವತಿಯಿಂದ ನಾವು ಈಗ ಆಯೋಜನೆ ಮಾಡಲೇ ಮಾಡ್ತಾ ಇದ್ದೇವೆ. ಇದನ್ನು ಮಡಿಕೇರಿಯ ಖಾಸಗಿ ಹಳೆ ಖಾಸಗಿ ಬಸ್ ನಿಲ್ದಾಣ ಏನಿದೆ ಅಲ್ಲಿ ಮಾಡ್ತಾ ಇದ್ದೇವೆ. ಯಾಕೆಂದರೆ ಇದನ್ನು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಮಾಡಬೇಕಿತ್ತು. ಈಗಾಗಲೇ ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ದ್ವಿತೀಯ ಪಿ ಯು ಸಿ ಮಕ್ಕಳ ಒಂದು ಪರೀಕ್ಷೆ ಆಗ್ತಾ ಇರೋದ್ರಿಂದ ಅಲ್ಲಿ ಪಕ್ಕದಲ್ಲಿ ಸೆಂಟ್ ಮೈಕಲ್ ಶಾಲೆ ಇದೆ, ಅಲ್ಲಿಯೂ ಸಹ ಸೆಂಟ್ರ್ ಇರೋದ್ರಿಂದ ಆ ಮಕ್ಕಳಿಗೆ ತೊಂದರೆ ಆಗಬಾರದು ಅಂತ ಹೇಳೋ ಉದ್ದೇಶದಿಂದ ನಾವೇ ಅದನ್ನು ಖಾಸಗಿ ಬಸ್ ನಿಲ್ದಾಣಕ್ಕೆ ಅದನ್ನು ಶಿಫ್ಟ್ ಮಾಡಿದ್ದೇವೆ. ಹಳೆ ಖಾಸಗಿ ಬಸ್ ನಿಲ್ದಾಣ ಅಲ್ಲಿ ಮಾಡಲಿಕ್ಕೆ ಇದನ್ನು ಯೋಚನೆ ಮಾಡಿದ್ದೇವೆ. ಸಮಸ್ಯೆಗಳು ಜಿಲ್ಲೆಯಲ್ಲಿ ಇರುವಂಥ ಗಂಭೀರ ಸಮಸ್ಯೆಗಳು ತಮಗೂ ತಿಳಿದಿದೆ. ಈಗಾಗಲೇ ಸಾಕಷ್ಟು ಪತ್ರಿಕೆಗಳಲ್ಲಿ, ಎಲ್ಲ ಮಾಧ್ಯಮಗಳಲ್ಲಿ, ಜಾಲತಾಣಗಳಲ್ಲಿ ಓಡಾಡ್ತಾ ಇದೆ. ಒಂದು ನಮ್ಮ ಜಿಲ್ಲೆಯ ಪ್ರತಿಷ್ಠೆಯಾಗಿರುವಂಥ ಕೊಡಗು ವಿಶ್ವವಿದ್ಯಾಲಯ. ಈ ಹಿಂದೆ ಕೊಡಗು ಮಂಗಳೂರು ವಿಶ್ವವಿದ್ಯಾಲಯದ ಜೊತೆ ಇದ್ದು ಕೆಲಸ ಮಾಡ್ತಾ ಇದ್ರು ಸಹ ನಮ್ಮ ಹಿಂದಿನ ಭಾಜಪ ಸರ್ಕಾರ ಇದ್ದಾಗ, ಭಾಜಪದ ಶಾಸಕರುಗಳಿದ್ದಾಗ ಕೊಡಗಿಗೆ ಅದನ್ನು ಪ್ರತ್ಯೇಕ ಒಂದು ವಿಶ್ವವಿದ್ಯಾಲಯ ತರುವಂಥ ಪ್ರಯತ್ನದಲ್ಲಿ ಸಫಲರಾಗಿದ್ದಾರೆ. ಅದಕ್ಕೆ ಕೊಡಗು ಜಿಲ್ಲೆಯ ಕೊಡಗು ವಿಶ್ವವಿದ್ಯಾಲಯಕ್ಕೆ ಬೇಕಾದಂಥ ಮೂಲಭೂತ ಸೌಕರ್ಯಗಳು, ಒಂದು ಕಟ್ಟಡ ಇರ್ಬೋದು, ಜಾಗ ಇರ್ಬೋದು, ಈ ಥರ ಎಲ್ಲ ವ್ಯವಸ್ಥೆಗಳನ್ನು, ವಸತಿ ನಿಲಯ, ಹಾಸ್ಟೆಲ್ಗಳಿರ್ಬೋದು, ಎಲ್ಲವನ್ನ ಕೊಡಿಸುವಂಥ ಪ್ರಯತ್ನ ಆಗಿದೆ. ಎಲ್ಲವೂ ತಮಗೆ ಗೊತ್ತಿರುವ ಹಾಗೆ ಇದೆ. ಈಗ ಇಷ್ಟು ಮಾಡಿದರೂ ಸಹ ಇವತ್ತಿನ ಸರ್ಕಾರ ಏನು ಅಂದರೆ ಅಬ್ಬಬ್ಬ ಅಂದರೆ ಎಲ್ಲ ನಾವು ತಿಳಿದಾಗೆ ಈ ಒಂದು ವಿಶ್ವವಿದ್ಯಾಲಯ ನಡೆಸಲಿಕ್ಕೆ ವರ್ಷಕ್ಕೆ ಒಂದು ಐದರಿಂದ ಆರು ಕೋಟಿ ಅನುದಾನ ಕೊಟ್ಟರೆ ಬಾಕಿ ಎಲ್ಲವೂ ಅದರ ಅದರ ಇದರಲ್ಲೇ ನಡೀತದೆ ಅಂತ ಹೇಳುವಂಥದ್ದು ನಮಗೆ ತಿಳಿದಿರುವಂಥ ವಿಚಾರ. ಈ ಸರ್ಕಾರಕ್ಕೆ ಇಷ್ಟು ಅನುದಾನವನ್ನು ಕೊಡಲಿಕ್ಕೂ ಆಗದ ಪರಿಸ್ಥಿತಿ ಕರ್ನಾಟಕ ರಾಜ್ಯಕ್ಕೆ ಬಂದೊದಗಿದೆ.
ಹೇಳುವಂಥದ್ದು ನೀನು ನಿಜವಾಗಿ ನಾಚಿಕೆಗೇಡಿನ ವಿಚಾರ. ಈ ವಿಷಯವನ್ನು ಮುಂದಿಟ್ಕೊಂಡು ಯಾವುದೇ ಕಾರಣಕ್ಕೆ ಜಿಲ್ಲೆಯಿಂದ ಈ ಒಂದು ವಿಶ್ವವಿದ್ಯಾಲಯನ ಬೇರೆ ಕಡೆಗೆ ಹೋಗ್ಲಿಕ್ಕೆ ಬಿಡೋದಿಲ್ಲ ಅಂತ ಹೇಳುವಂಥ ದೃಷ್ಟಿಯಿಂದ ಈ ಒಂದು ಧರಣಿಯನ್ನು ಹಮ್ಮಿಕೊಂಡಿದ್ದೇವೆ. ಮತ್ತೆ ಎರಡು ಎರಡನೇ ಅತ್ಯಂತ ಗಂಭೀರ ವಿಚಾರ ಅಂತ ಹೇಳಿದರೆ, ಏನು ಸರ್ಕಾರ ಬಜೆಟ್ನಲ್ಲಿ ಅನುದಾನ ವಿಂಗಡಣೆ ಮಾಡುವಾಗ ಶೇಕಡ ಇಪ್ಪತ್ತೆರಡನ್ನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರ ಅಭಿವೃದ್ಧಿಗೆ, ಅವರ ನಿಗಮಗಳ ಮುಖಾಂತರ ಇರ್ಬೋದು, ಬೇರೆ ಬೇರೆ ಇತರ ವಿಚಾರ ಇದರಲ್ಲಿ ಅವರ ಅಭಿವೃದ್ಧಿಗೆ ಬಳಸಬೇಕು ಅಂತ ಹೇಳುವಂಥದ್ದು ಸರ್ಕಾರದ ನಮ್ಮ ಸಂವಿಧಾನದಲ್ಲಿರುವಂಥ ವ್ಯವಸ್ಥೆ. ಆದರೆ ಕಳೆದ ಎರಡು ಬಜೆಟ್ನಲ್ಲಿಯೂ ಸಹ ಹಿಂದಿನ ವರ್ಷ ಹನ್ನೊಂದು ಸಾವಿರ ಕೋಟಿ, ಕಳೆದ ವರ್ಷ ಹದಿನಾಲ್ಕು ಸಾವಿರ ಕೋಟಿ, ಒಟ್ಟು ಇಪ್ಪತ್ತೈದು ಸಾವಿರ ಕೋಟಿ ಅನುದಾನವನ್ನು ಅವರು ಅದನ್ನು ಬೇರೆ ಯೋಜನೆಗಳಿಗೆ ಬಳಕೆ ಮಾಡಿದ್ದಾರೆ. ಇದರಲ್ಲಿ ಇದರ ಮುಖಾಂತರ ಕೇವಲ ಮುಖ್ಯಮಂತ್ರಿಗಳಿರ್ಬೋದು, ಇತರ ಕಾಂಗ್ರೆಸ್ನ ಪ್ರಮುಖರು ಮಾತಾಡಿದರೆ ಅಹಿಂದ, ಹಿಂದುಳಿದವರ ಪರ, ಬಡವರ ಪರ ಅಂತೇಳಿ ಮಾತಿ ಬಾಯಲ್ಲಿ ಮಾತ್ರ ಹೇಳ್ತಾರೆ. ಆದರೆ ಅದನ್ನು ಅನುಷ್ಠಾನಕ್ಕೆ ತರೋದ್ರಲ್ಲಿ ಅವರು ವಿಫಲರಾಗಿದ್ದಾರೆ. ಅದರಿಂದ ಈ ಬಾರಿ ಏನು ಏಳನೇ ತಾರೀಕಿಗೆ ಬಜೆಟ್ ಮಂಡನೆ ಆಗ್ತದೆ ಅಂತ ಹೇಳಿದ್ರೆ ಇದೆ, ಅದರಲ್ಲಿ ಈ ಸಲ ಈ ರೀತಿ ಅನ್ಯಾಯ ಮಾಡಬಾರ್ದು ಅಂತ ಹೇಳುವಂಥ ಒತ್ತಾಯ ಮಾಡೋದಂತೂ ಸಹ ಇದರಲ್ಲಿ ನಮ್ಮದ್ರಲ್ಲಿ ಒಂದು ಸೇರಿರುವಂಥದ್ದು. ಜಿಲ್ಲೆಯಲ್ಲಿ ಇನ್ನೂ ಅನೇಕ ಸಮಸ್ಯೆಗಳಿದೆ. ಇವು ಎರಡು ಮೂರನ್ನು ಮುಖ್ಯ ಸಮಸ್ಯೆಗಳನ್ನ ಇಟ್ಕೊಂಡು ಮುಂದಿಟ್ಕೊಂಡು ನಾವು ಧರಣಿ ಮಾಡ್ತಾ ಇದ್ದೇವೆ. ಇದ್ರ ಜೊತೆಗೆ ಬೇರೆ ಇತರ ಸಮಸ್ಯೆಗಳನ್ನು ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ. ಒಂದು, ಬೆಳೆ ಪರಿಹಾರ. ಈ ವರ್ಷ ತಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಕಾಫಿಗೆ ಒಂದಷ್ಟು ಬೆಲೆ ಇರ್ಬೋದು, ಆದರೆ ಶೇಕಡ ಅರವತ್ತು ಕ ಫಸಲು ಇಲ್ಲ ಈ ಸಲ. ಹೆಚ್ಚಿನ ಮಳೆ ಜಾಸ್ತಿಯಾಗಿ ಶೇಕಡ ಅರವತ್ತು ಫಸಲು ನಷ್ಟ ಆಗಿದೆ. ಆದರೆ ಪರಿಹಾರನೇ ಇಲ್ಲ. ಬಿ ಜೆ ಪಿ ಸರ್ಕಾರ ಇದ್ದಾಗ ಒಬ್ಬ ರೈತನಿಗೆ ಐವತ್ತಾರು ಸಾವಿರದವರೆಗೆ ಪರಿಹಾರ ಕೊಟ್ಟಿದೆ. ಈ ರೀ ಈ ಸಲ ಇಷ್ಟು ಬೆಳೆ ನಷ್ಟ ಆದರೂ ಪರಿಹಾರ ಯಾಕೆ ಕೊಡಲಿಲ್ಲ? ಪರಿಹಾರ ಕೊಡ ಕೊಡದೆ ಕಾಂಗ್ರೆಸ್ ಸರ್ಕಾರ ಆರ್ಥಿಕವಾಗಿ ದಿವಾಳಿಯಾಗಿ ತೋರಿಸ್ತಿದೆ. ಇದರ ವಿರುದ್ಧ. ಮತ್ತು ಇನ್ನೊಂದು, ಈಗ ಏನು ತೋಟಗಳಿಗೆ ವರ್ಷಕ್ಕೆ ನಾವು ಬಳಸುವಂಥದ್ದೇ ಒಂದು ತಿಂಗಳು ನೀರನ್ನು ಕೊಡಗು ಜಿಲ್ಲೆಯಲ್ಲಿ. ಈ ಪಂಪ್ಸೆಟ್ಗಳೇನಿತ್ತು ಹತ್ತು ಎಚ್ ಪಿ ಅವರಿಗೆ ಉಚಿತವಾಗಿ ವಿದ್ಯುತ್ ಕೊಡುವಂಥದ್ದು, ಎಲ್ರಿಗೂ ಇವರು ದೊಡ್ಡ ಒಂದು ಇವರ ಯೋಜನೆಗಳಲ್ಲಿ ಉಚಿತ ವಿದ್ಯುತ್ ಉಚಿತ ನೀಡೋದು ಒಂದು ಭಾಗ್ಯವೇ. ಆದರೆ ಪಂಪ್ಸೆಟ್ಗಳಲ್ಲಿ ಇವತ್ತು ಏನು ಹತ್ತು ಎಚ್ ಪಿ ಅವರಿಗೆ ನೀರು ಹೊಡಿತಿದ್ದಾರೆ, ಯಾರು ಇದಕ್ಕೆ ಬಿಲ್ ಕಟ್ಟಲಿಲ್ಲ, ಅದನ್ನು ಇವತ್ತು ಸಂಪರ್ಕವನ್ನೇ ಕಡಿತ ಮಾಡ್ತಿದ್ದಾರೆ. ಇದನ್ನು ಈ ಕೂಡಲೇ ನಿಲ್ಲಿಸಬೇಕು ಅವರು. ಜನರಿಗೆ ರೈ ಕೊಡಗಿನ ರೈತರು ಬಳಸೋದು ಕೇವಲ ಒಂದು ತಿಂಗಳು ನಾವು ಇದನ್ನು ನೀರನ್ನು ಮತ್ತು ವಿದ್ಯುತ್ತನ್ನು. ನಮ್ಮಲ್ಲಿ ಕೈಗಾರಿಕೆಗಳಿಲ್ಲ, ಇತರ ಯಾವುದೇ ಬಿಲ್ಗಳನ್ನು ಪೆಂಡಿಂಗ್ ಇಡೋದಿಲ್ಲ. ನಾವು ಎಲ್ಲರೂ ಕೊಡಗಿನವರು ಸಂದರ್ಭಕ್ಕೆ ಸರಿಯಾಗಿ ಬಿಲ್ ಪಾವತಿಸುವ ಮುಖಾಂತರ ಅಷ್ಟು ಏನಂದರೆ ಎಷ್ಟು ಬೇಕೋ ಅಷ್ಟನ್ನೇ ಬಳಸ್ತೇವೆ ನಾವು. ಅದರಿಂದ ಇದನ್ನು ಉಚಿತವಾಗಿ ಕೂಡಲೇ ಕೊಡಬೇಕು ಅಂತೇಳಿ ಒತ್ತಾಯ ಮಾಡ್ತೇವೆ. ಹಿಂದಿನ ಸರ್ಕಾರ ಇದ್ದಾಗ ಅಕ್ರಮ ಸಕ್ರಮದಲ್ಲಿ ಟ್ರಾನ್ಸ್ಫರ್ ಟ್ರಾನ್ಸ್ಫಾರ್ಮರ್ಗಳನ್ನ ಹಾಕ್ತಾಯಿದ್ರು. ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರದಲ್ಲಿ ಒಂದು ಟ್ರಾನ್ಸ್ಫಾರ್ಮರ್ ಆಗ್ತಿತ್ತು. ಅವರಿಗೆ ಅದರ ಖರ್ಚು ಕೊಟ್ಟರೆ ಬಾಕಿ ಅದನ್ನು ಹಾಕ್ತಾಯಿದ್ರು. ಇವತ್ತು ಒಂದು ಟ್ರಾನ್ಸ್ಫಾರ್ಮರ್ ಹಾಕ್ಕೊಳ್ಬೇಕು, ದೊಡ್ಡ ನೀರು ಹಾಯಿಸುವ ಯಂತ್ರನ ಅಳವಡಿಸ್ಬೇಕಾದ್ರೆ ಕನಿಷ್ಠ ಎರಡೂವರೆ ಲಕ್ಷಕ್ಕಿಂತ ಮೇಲೆ ಆ ರೈತ ಇದು ಹೂಡಿಕೆ ಮಾಡಬೇಕಾಗ್ತದೆ. ಈ ರೀತಿ ಅನೇಕ ಸಮಸ್ಯೆಗಳು. ಇದನ್ನು ಬಿಟ್ಟು ಕಾಡು ಪ್ರಾಣಿಗಳ ಸಂಘರ್ಷ, ಕಾಡು ಮನುಷ್ಯ ಮತ್ತು ಕಾಡು ಪ್ರಾಣಿಗಳ ಸಂಘರ್ಷಕ್ಕೆ ಪರಿಹಾರಕ್ಕೆ ಯಾವುದೇ ಕ್ರಮ ಆಗಲಿಲ್ಲ. ಏನು ಶಾಶ್ವತ ಪರಿಹಾರದ ಬಗ್ಗೆ ಚಿಂತನೆ ಮಾಡಲಿಲ್ಲ.